ಮೊದಲು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆದಮೇಲೆ ಇದಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನ ಹಿಂದೆ ಕೃಷ್ಣ ಸರ್ಕಾರದಲ್ಲೇ ಪ್ರಯತ್ನ ಮಾಡಿದ್ದರು ನಾನು ಕೃಷ್ಣ ಎಕ್ಸ್ಟರ್ ಎಫೇರ್ಸ್ ಮಿನಿಸ್ಟರ್ ಆಗಿದ್ದೆ ಅವರು ಬಹಳ ಪ್ರಯತ್ನ ಮಾಡಿದ್ದರು ಈ ಮಧ್ಯದಲ್ಲಿ ಸ್ವಲ್ಪ ಆಂಧ್ರ ಇಶ್ಯೂಸ್ ಎಲ್ಲ ಈಚೆ ಬಂತು ಅವ್ರದ್ದು ದೊಡ್ಡ ಪ್ರಯತ್ನ ಆಯ್ತು ಕಾಂಪಿಟೇಷನ್ ಆಯ್ತು ಹಿಂಗೆ ತಳ್ಕೊಂಡು ಹೋಗ್ತಾ ಇತ್ತು ಇವತ್ತು ಬೆಂಗಳೂರಿಗೆ ಒಂದು ಕರ್ನಾಟಕಕ್ಕೆ ಒಂದು ದೊಡ್ಡ ಸುದೀನ ಭಾರತವನ್ನು ಬೆಂಗಳೂರು ಮುಖಾಂತರ ಕರ್ನಾಟಕ ಮುಖಾಂತರದಲ್ಲಿ ನೋಡುವಂಥ ಒಂದು ಅವಕಾಶ ಮೊದಲಿಂದನೂ ಕೂಡ ಇಡೀ ವಿಶ್ವದಲ್ಲೇ ಎಲ್ಲೋದರೂ ಕೂಡ ಭಾರತ ಬೆಂಗಳೂರು ಮುಖಾಂತರ ನೋಡ್ತಾ ಇದ್ದರು ಇವತ್ತು ಬರೀ ಇಲ್ಲಿ ಪಾಸ್ಪೋರ್ಟ್ ವೀಸಾ ತಗೊಳ್ಳೋ ವಿಚಾರ ಅಲ್ಲ ಇದು ಇಲ್ಲಿ ಸಂಸ್ಕೃತಿ ಪರಂಪರೆ ವಿದ್ಯಾ ನಮ್ಮಲ್ಲಿರುವಂಥ ಎಲ್ಲ ಮಕ್ಕಳು ವಿದ್ಯಾಭ್ಯಾಸವನ್ನು ಪಡೆದಂಥ ಅತಿ ಉತ್ತಮವಾದ ವಿದ್ಯಾಭ್ಯಾಸ ಒಂದು ಕ್ರೀಮ್ ವಿದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ ಆದರೆ ಫಾರ್ಚೂನ್ ಆಫ್ ಸೆಪ್ಟೆಂಬರ್ ಲೆವೆಂತ್ ಆದಮೇಲೆ ಇಡೀ ಪ್ರಪಂಚದಲ್ಲಿ ಕೆಲವು ಗಲಾಟೆಗಳು ಶುರು ಆದಮೇಲೆ ಅವರೆಲ್ಲ ಕೂಡ ಬೆಂಗಳೂರೇ ಇದು ಒಂದು ಐತಿಹಾಸಿಕವಾದಂಥ ಸ್ಥಳ ಇಲ್ಲೇ ಒಂದು ಶಾಂತಿ ನೆಲೀತದೆ ಇಲ್ಲಿರೋಂಥ ವಿದ್ಯಾಭ್ಯಾಸ ಇಲ್ಲಿರೋಂಥ ನಾಲೆಜ್ ಪವರು ಟೆಕ್ನಾಲಜಿಕಲ್ ಪವರು ಯಾವುದಕ್ಕೆ ಆಗಲಿ ಫಸ್ಟು ಶುರುವಾಗೋದು ಇಲ್ಲಿಂದ ಐ ಟಿ ಪಿ ಟಿ ಸ್ಟಾರ್ಟ್ ಇ ವಿ ಹೆಲ್ತ್ ಸೆಕ್ಟರು ಇವನ್ ಇನ್ನು ಹೆಲ್ತ್ ಟೂರಿಸಮ್ ಆರ್ಸು ಇದು ಬಹಳ ವಿಶೇಷವಾದಂಥ ಒಂದು ಜಾಗ ಬಾಂಬೆ ಕಳೆದ ಮೇಲೆ ನೆಕ್ಸ್ಟು ಇಡೀ ದೇಶಕ್ಕೆ ಅತಿ ಹೆಚ್ಚು ಎಕ್ಸ್ಪೋರ್ಟ್ಸು ಟ್ಯಾಕ್ಸು ಕೊಡ್ತಾ ಇರೋದು ನಾವೇನು ಅಬೌಟ್ ಫಾರ್ಟಿ ಪರ್ಸೆಂಟ್ ಆಫ್ ದಿ ಎಕ್ಸ್ಪೋರ್ಟ್ ಟ್ಯಾಕ್ಸ್ ಇಸ್ ಫ್ರಮ್ ಬ್ಯಾಂಗ್ಳೂರ್ ಸೊ ಮುಂದಕ್ಕೆ ಒಳ್ಳೊಳ್ಳೆ ಯೂನಿವರ್ಸಿಟಿಗಳೆಲ್ಲ ಬಂದು ಇಲ್ಲಿ ಟೈಪ್ ಮಾಡಿ ನಮ್ಮ ಮಕ್ಕಳು ಹೋಗಿ ಅಲ್ಲಿಗೆ ಹೋಗೋದು ತಪ್ಪಿ ಇಲ್ಲಿಂದ ಬಯೋಲ್ಯಾಟ್ರಲ್ ಆಗಲಿಕ್ಕೆ ಒಂದು ದೊಡ್ಡ ಸಂಪರ್ಕದ ಒಂದು ಸೇತುವೆಯಾಗಿ ಬೆಳೀತದೆ ಇದು ಬರೀ ಕರ್ನಾಟಕಕ್ಕೂ ಸೇತುವೆ ಅಲ್ಲ ಭಾರತಕ್ಕೂ ಬೆಂಗಳೂರಿನಲ್ಲಿರುವಂಥ ಒಂದು ಸೇತುವೆಗೆ ಇದೊಂದು ಆಗ್ತದೆ ಅದಕ್ಕೆ ನನಗೇನೇ ಕೆಲಸ ಇದ್ರು ಕೂಡ ಇದನ್ನು ಇವತ್ತು ಮಟ್ಟಕ್ಕೆ ಮಾಡಿ ಸರ್ಕಾರದ ಪರವಾಗಿ ನಾನು ಬಂದು ಇದನ್ನು ಪ್ರತಿಸಬೇಕು ಅಂತೇಳಿ ಬಂದು ಈ ಒಂದು ಪವಿತ್ರವಾದಂಥ ಐತಿಹಾಸಿಕವಾದಂಥ ಪ್ರಾರಂಭದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದೇನೆ ನಾನು ಅಮೇರಿಕನ್ನ ಅಂಬಾಸಿಡರ್ಗೆ ಮತ್ತು ದೇಶದ ಜೈಶಂಕರ್ ಅವರು ಕೂಡ ನನಗೆ ಭಾಳ ಸಂತೋಷ ಆಯಿತು ಜೈಶಂಕರ್ ಅವರು ಅವ್ರ ತಂದೆಗೆಲ್ಲೇ ಎಚ್ ಎಲ್ ಅಲ್ಲಿ ಅವರು ಎಚ್ ಎಲ್ ಚೇರ್ಮನ್ ಆಗಿದ್ದಂತೆ ಇಲ್ಲಿ ಅವರು ನಮ್ಮ ಕರ್ನಾಟಕದಲ್ಲೇ ಹಿಂದೆ ಕೆಲಸ ಮಾಡಿದ್ದಂಥ ಇತಿಹಾಸ ಕಾಲೇಜು ಶಾಲೆಗೆ ಹೋಗಿದ್ದಂಥ ಇತಿಹಾಸ ಕೂಡ ಅವರು ನೆನಪು ಮಾಡ್ಕೊಳ್ತಾ ಇದ್ರು ಸೊ ಭಾಳ ಜನ ಪಾರ್ಲಿಮೆಂಟ್ ಮೆಂಬರ್ಸ್ ಎಲ್ಲ ಇಲ್ಲಿಂದ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಎಲ್ಲದಕ್ಕೂ ಕೂಡ ಇವತ್ತು ಸಕ್ಸಸ್ ಸ್ಟೋರಿ ಆಗಿದೆ ನಮ್ಮ ಐ ಟಿ ಬಿ ಟಿ ಮಿನಿಸ್ಟ್ರು ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟ್ರು ಅವರು ಕೂಡ ಎಲ್ಲ ಭಾಳ ಒತ್ತಾಯ ಮಾಡಿ ಈಗ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಕೂಡ ನಾವು ಮಾಡ್ತಾ ಇದ್ದೀವಿ ಸೊ ಬೆಂಗಳೂರಿಗೆ ಭಾಳ ದೊಡ್ಡ ಭವಿಷ್ಯ ಇದೆ ಸೊ ಬ್ರ್ಯಾಂಡ್ ಬ್ಯಾಂಗ್ಳೂರು ಬ್ರ್ಯಾಂಡ್ ಕರ್ನಾಟಕ ಬ್ರ್ಯಾಂಡ್ ಇಂಡಿಯಾ